ನಮಸ್ತೆ, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ಹಬ್ಬಗಳು ಬಂತು ಅಂದರೆ ಹೆಣ್ಮಕ್ಳಿಗೆ ದೇವ್ರ ಪೂಜೆ ಮಾಡೋದೊಂದು ಸಂಭ್ರಮ ಆದರೆ ಹಬ್ಬದ ಅಡುಗೆ ಮಾಡಿ ಬಡಿಸೋದು ಇನ್ನೊಂದು ಸಂಭ್ರಮ ಅಂತ ಹೇಳ್ಬೋದು. ಅದರಲ್ಲೂ ಯುಗಾದಿ ಹಬ್ಬ ಬಂತು ಅಂದರೆ ಒಬ್ಬಟ್ಟು ಊಟ ಮಿಸ್ಸೇ ಇಲ್ಲ ಅಂತ ಹೇಳ್ಬೋದು. ಬೇವು ಬೆಲ್ಲದ ಜೊತೆಗೆ ಒಬ್ಬಟ್ಟು ಊಟನ ಮಾಡಿಕೊಂಡು ಎಲ್ಲರೂ ಖುಷಿ ಖುಷಿಯಿಂದ ಹಬ್ಬನ ಆಚರಿಸೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಎಲ್ಲರೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಮತ್ತು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ನಾನು ನಾನು ಮಾಡುವಂಥ ಹಬ್ಬದ ಅಡುಗೆಗಳ ರೆಸಿಪಿಗಳನ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಯುಗಾದಿ ಹಬ್ಬಕ್ಕೆ ಮಾಡೋದೇನೆಂದರೆ ಒಬ್ಬಟ್ಟು. ಒಬ್ಬಟ್ಟಿಲ್ಲ ಅಂದರೆ ಯುಗಾದಿ ಹಬ್ಬ ಕಂಪ್ಲೀಟ್ ಅಂತಾನೆ ಅನಿಸೋದಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ರುಚಿಕರವಾಗಿರುವಂಥ ಟೇಸ್ಟಿಯಾಗಿರುವಂಥ ತೊಗರಿಬೇಳೆ ಒಬ್ಬಟ್ಟನ್ನ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಬಟ್ಲು ತೊಗರಿಬೇಳೆ ತೊಗೊಂಡಿದ್ದೀನಿ. ಈಗ ಈ ತೊಗರಿಬೇಳೆನ ನೀರಲ್ಲಿ ಚೆನ್ನಾಗಿ ತೊಳೆದು ಕುದಿಯುವಂಥ ನೀರಿಗೆ ಹಾಕಿ ಬೇಯೋದಕ್ಕೆ ಇಡ್ತೀನಿ. ನಾನು ಮೊದಲಿಗೆ ನೀರನ್ನ ಕಾಯೋದಕ್ಕಿಟ್ಟಿದ್ದೆ. ನೀರು ಕುದಿ ಬಂದಮೇಲೆ ಬೇಳೆನ ತೊಳೆದ್ಬಿಟ್ಟು ಕುದಿಯುವಂಥ ನೀರಿಗೆ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯೋದಕ್ಕೆ ಬಿಡಬೇಕು. ಇದು ಬೇಯೋ ಅಷ್ಟರಲ್ಲಿ ನಾನು ಹೂರಣನೆಲ್ಲ ಅಂದರೆ ಕಣಕ, ಮೈದಾ ಕಣಕನ ರೆಡಿ ಮಾಡ್ಕೊಳ್ಳೋದು ಮತ್ತು ತೆಂಗಿನಕಾಯಿ ತುರ್ಕೊಳ್ಳೋದು, ಇನ್ನು ಉಳಿದ ಕೆಲಸಗಳನ್ನೆಲ್ಲ ಮಾಡ್ಕೊತೀನಿ. ಈಗ ಇದಕ್ಕೊಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕಿ ಬೇಯೋದಕ್ಕೆ ಬಿಟ್ಟು ಈಗ ನಾನು ಮೈದಾ ಕಣಕನ ಮೊದಲಿಗೆ ಕಲಸಿಡ್ತೀನಿ. ಈಗ ನೋಡಿ, ಒಂದು ಬಟ್ಲಷ್ಟು ಮೈದಾ ಹಿಟ್ಟು ಮತ್ತು ಕಾಲು ಬಟ್ಲಷ್ಟು ಚಿರೋಟಿ ರವೆ, ಒಂದೆರಡು ಚಿಟಿಕೆಯಷ್ಟು ಉಪ್ಪು ಮತ್ತು ಒಂದೆರಡು ಚಿಟಿಕೆಯಷ್ಟು ಅರಿಶಿನದ ಪುಡಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಮೈದಾ ಹಿಟ್ಟಿನ ಕಣಕನ ರೆಡಿ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕು. ತುಂಬ ಗಟ್ಟಿಯಾಗೂ ಕಲಿಸ್ಬಾರ್ದು, ತುಂಬ ತೆಳುವಾಗೂ ಕಲಿಸ್ಬಾರ್ದು. ಪೂರಿ ಮತ್ತು ಚಪಾತಿ ಹಿಟ್ಟಿನ ಅದಕ್ಕಿಂತ ಇನ್ನು ಸ್ವಲ್ಪ ತೆಳುವಾಗಿ ಸ್ವಲ್ಪ ಕೈಗೆ ಅಂಟೋ ರೀತಿಲಿ ನೋಡಿ ಈ ರೀತಿಲಿ ಕಲಿಸ್ಕೊಂಡು ಈಗ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ನೀಟಾಗಿ ನಾದ್ಕೋಬೇಕು. ಮೈದಾ ಹಿಟ್ಟನ್ನ ನಾವೆಷ್ಟು ಚೆನ್ನಾಗಿ ನಾದತೀವೋ, ಹದ ಮಾಡ್ತೀವೋ ಅಷ್ಟು ಪರ್ಫೆಕ್ಟಾಗಿ ಮೃದುವಾಗಿ ಸಾಫ್ಟಾಗಿ ಒಬ್ಬಟ್ಟುಗಳು ರೆಡಿಯಾಗುತ್ತೆ. ನಾವು ಕಾಳು ಬೇಳೆಯ ಒಬ್ಬಟ್ಟಾಗಲಿ ಕಡಲೆಬೇಳೆ ಒಬ್ಬಟ್ಟಾಗಲಿ ಮಾಡಬೇಕಾದಾಗ ಈ ರೀತಿ ಕಣಕನ ರೆಡಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿರುವಂಥ ಒಬ್ಬಟ್ಟನ್ನ ನಾವು ಬೇಗನೆ ನೀಟಾಗಿ ತಟ್ಕೋಬೋದು. ನೋಡಿ, ಈಗ ಮೈದಾ ಹಿಟ್ಟನ್ನ ಕಲಸಾಯಿತು. ಈಗ ಇದನ್ನು ಒಂದು ಅರ್ಧ ಗಂಟೆ ಎತ್ತಿಡೋಣ. ನೋಡಿ, ಅಷ್ಟರಲ್ಲಿ ಬೇಳೆ ಬೆಂದಿದೆಯಾ ನೋಡಿಕೊಂಡು ಬೇಳೆ ಕಾಳುಗಳನ್ನ ಈ ರೀತಿ ನೋಡಬೇಕು. ಇದು ನೋಡಿ ಸ್ಮ್ಯಾಶ್ ಆಗ್ತಾಯಿದೆ. ಈಗ ಪರ್ಫೆಕ್ಟಾಗಿ ಬೆಂದಿದೆ ಅಂದ್ಕೊಂಡು ಈಗ ಇದನ್ನು ಫಿಲ್ಟರ್ ಮಾಡ್ಕೋಬೇಕು. ಕಾಳನ್ನು ಮತ್ತು ಬೇಳೆ ಬೆಂದಿರೋ ನೀರನ್ನು ಸಪ್ರೇಟ್ ಮಾಡ್ಕೋಬೇಕು. ಈಗ ಈ ಬೇಳೆ ಬೆಂದಿರೋಂಥ ನೀರಲ್ಲಿ ಅಂದರೆ ಬೇಳೆ ರಸದಲ್ಲಿ ನಾವು ಒಬ್ಬಟ್ಟು ಸಾಂಬಾರು ಕೂಡ ಮಾಡ್ಕೋಬೋದಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಬೇಳೆ ರಸ ಬಿಸಿ ಇರೋವಾಗಲೇ ಮೂರು ಟೊಮೆಟೊನ ಅದಕ್ಕೆ ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಅರ್ಧ ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ಕೂಡ ಹಾಕಿ ಆ ಬಿಸಿಗೆ ಎಲ್ಲ ಸಾಫ್ಟ್ ಆಗಬೇಕು, ಅದಕ್ಕೋಸ್ಕರ ಹಾಗೆ ಮುಚ್ಚಿ ಎತ್ತಿಡ್ತೀನಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಇಡಬೇಕು. ಅಷ್ಟರಲ್ಲಿ ನೋಡಿ, ನಾನೀಗ ಹೂರ್ಣನ ಸಿಹಿ ಹೂರ್ಣನ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆನ ಇಟ್ಟು ಅದಕ್ಕೆ ಒಂದು ಬಟ್ಲಷ್ಟು ಬೆಲ್ಲನ ಹಾಕಿ ಬೆಲ್ಲ ಕರಗಿಸ್ಕೊಂಡಿದ್ದೀನಿ. ಬೆಲ್ಲ ಕರಗದ ಮೇಲೆ ಒಂದು ಬಟ್ಲಷ್ಟು ತೆಂಗಿನಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ನಾವಿಲ್ಲಿ ತೆಂಗಿನಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ಬೇಕು. ಬೆಲ್ಲದಲ್ಲಿ ಚೆನ್ನಾಗಿ ಹಸಿ ತೆಂಗಿನಕಾಯಿ ತುರಿ ಬೇಯಬೇಕು. ಬೆಂದ ಮೇಲೆ ಬೇಯಿಸ್ಕೊಂಡಿರುವಂಥ ತೊಗರಿಬೇಳೆ ಕೂಡ ಸೇರಿಸ್ತಾ ಇದ್ದೀನಿ.
ಈಗ ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಹುರ್ಕೋಬೇಕು. ಚೆನ್ನಾಗಿ ಬೆಂದರೆ ಇದು ಬೇಳೆ ಒಬ್ಬಟ್ಟು ಕೆಡೋದಿಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಶುಂಠಿ ಪುಡಿ, ಒಣ ಶುಂಠಿ ಪುಡಿ ಕೂಡ ಸೇರಿಸ್ತೀನಿ. ಶುಂಠಿ ಪುಡಿ ಸೇರಿಸೋದ್ರಿಂದ ಒಳ್ಳೆ ಫ್ಲೇವರ್ ಇರುತ್ತೆ. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟು ತಣ್ಣಗಾದ ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ಈ ರೀತಿ ಒಂದು ಎರಡರಿಂದ ಮೂರು ಬಾರಿ ಕಾಳುಗಳನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡ್ರೆ ನೈಸಾಗಿ ಹೂರಣ ರೆಡಿಯಾಗುತ್ತೆ. ಈಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆಗಳಾಗಿ ಮಾಡಿಟ್ಕೋಬೇಕು. ಏಕೆಂದರೆ ಸಿಹಿ ಎಲ್ಲ ಕಡೆ ಹೊಂದ್ಕೋಬೇಕಲ್ಲ, ಅದಕ್ಕೋಸ್ಕರ ಹೂರಣನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಮಗೆ ಒಬ್ಬಟ್ಟಿಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಉಂಡೆಗಳನ್ನಾಗಿ ರೆಡಿ ಮಾಡಿ ಇಟ್ಕೋಬೇಕು. ನೋಡಿ, ಪರ್ಫೆಕ್ಟಾಗಿರುವಂಥ ಸಿಹಿ ಹೂರಣ ರೆಡಿಯಾಗಿದೆ. ಉಂಡೆಗಳು ಕೂಡ ರೆಡಿ ಆಯಿತು. ಅದೇ ಟೈಮ್ಗೆ ಮೈದಾ ಹಿಟ್ಟು ಕೂಡ ಚೆನ್ನಾಗಿ ನೆಂದು ಅರಳ್ಕೊಂಡಿದೆ. ಚಿರೋಟಿ ರವೆ ಹಾಕಿ ಕಲಸಿರ್ತೀವಲ್ವ, ನೋಡಿ ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಸ್ವಲ್ಪ ನಾದ್ಕೊಂಡು ಒಬ್ಬಟ್ಟುಗಳನ್ನ ತಟ್ಕೋಬೇಕು. ನೋಡಿ ಈಗ ನಾದಾಯಿತು. ಈಗ ಇದಕ್ಕೆ ಸಿಹಿ ಹೂರಣನ ಸೇರಿಸಿ ಒಬ್ಬಟ್ಟುಗಳನ್ನ ಮಾಡ್ಕೋಣ. ನಾನಿಲ್ಲಿ ರೋಟಿ ಶೀಟಲ್ಲಿ ಒಬ್ಬಟ್ಟು ತಟ್ತಾ ಇದ್ದೀನಿ. ಬೇಕಿದ್ದರೆ ಬಾಳೆ ಎಲೆ ಕೂಡ ತಟ್ಕೋಬೋದು. ಬಾಳೆ ಎಲೆಯಲ್ಲಿ ಕೂಡ ತುಂಬ ಚೆನ್ನಾಗಿ ಒಬ್ಬಟ್ಟನ್ನ ತಟ್ಬೋದು. ನೋಡಿ ಈಗ ಮೈದಾ ಹಿಟ್ಟನ್ನು ಹೂರಣನ ತಗೊಂಡು ಸ್ವಲ್ಪ ಅಗಲವಾಗಿ ತಟ್ಕೊಂಡು ಮಧ್ಯದಲ್ಲಿ ಸಿಹಿ ಹೂರಣನ ಇಟ್ಟು ನೀಟಾಗಿ ಒಂದು ಸ್ವಲ್ಪನೂ ಗ್ಯಾಪ್ ಇಲ್ಲದೆ ಇರೋ ರೀತಿ ಕವರ್ ಮಾಡ್ಕೋಬೇಕು. ಕವರ್ ಮಾಡಿಬಿಟ್ಟು ಈಗ ನಮ್ಗೆ ಯಾವ ಸೈಜ್ ಬೇಕೋ ಅಷ್ಟು ಸೈಜ್ಗೆ ಅಂದರೆ ಅಗಲವಾಗಿ ವೃತ್ತಾಕಾರವಾಗಿ ಒಬ್ಬಟ್ಟುಗಳನ್ನ ತಟ್ಕೋಬೇಕು. ನೋಡಿ ಎಷ್ಟು ತೆಳುವಾಗಿ ಬೇಕಾದ್ರೂ ತಟ್ಕೋಬೋದು. ಇವಾಗ ಮೈದಾ ಎಲ್ಲೂ ಹರಿಯೋದಾಗಲಿ ಕೀಳೋದಾಗಲಿ ಆಗೋದಿಲ್ಲ. ಒಂದು ಅರ್ಧ ಗಂಟೆಗಳ ಕಾಲ ಮೈದಾ ಕಣಕ ಚೆನ್ನಾಗಿ ನೆಂದರೆ ತುಂಬಾ ಸಾಫ್ಟಾಗಿರುವಂಥ ಒಬ್ಬಟ್ಟುಗಳು ರೆಡಿಯಾಗುತ್ತೆ. ಈಗ ತವಾ ಮೇಲೆ ಹಾಕಿಬಿಟ್ಟು ಎಣ್ಣೆ ಅಥವಾ ತುಪ್ಪನ ಹಾಕಿ ನೀಟಾಗಿ ಎರಡೂ ಕಡೆ ಒಳ್ಳೆ ಗೋಲ್ಡನ್ ಕಲರ್ ಬರೋ ರೀತಿಲಿ ಬೇಯಿಸ್ಕೊಂಡ್ರೆ ರುಚಿಕರವಾಗಿರುವಂಥ ಒಳ್ಳೆ ಪೂರಿ ಥರ ಉಬ್ಬಿ ಬರುವಂಥ ಸಾಫ್ಟಾಗಿರುವಂಥ ತೊಗರಿಬೇಳೆ ಒಬ್ಬಟ್ಟು ರೆಡಿ ಆಯಿತು. ನೋಡಿ ಹಬ್ಬಗಳಲ್ಲಿ ತೊಗರಿಬೇಳೆ ಒಬ್ಬಟ್ಟು ಮಾಡೋದು ತುಂಬಾ ಸಿಂಪಲ್ಲು. ತೊಗರಿಬೇಳೆ ಒಬ್ಬಟ್ಟು ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಅಂದ್ಬಿಟ್ಟು ಹಿಂಜರಿತೀರಲ್ಲ, ಇಲ್ಲ, ತುಂಬ ಸುಲಭವಾಗಿ ಮಾಡ್ಕೋಬೋದು. ಈ ಸಲ ಯುಗಾದಿ ಹಬ್ಬಕ್ಕೆ ನೀವು ಈ ರೀತಿ ತೊಗರಿಬೇಳೆ ಒಬ್ಬಟ್ಟನ್ನ ಮಾಡ್ಕೊಂಡು ನೋಡಿ. ಇದ್ರದ್ದು ಫುಲ್ ವಿಡಿಯೋ ಲಿಂಕ್ ಕೂಡ ನನ್ನ ಚಾನಲಲ್ಲಿದೆ. ಇಂಟ್ರೆಸ್ಟ್ ಇದ್ದರೆ ಫುಲ್ ನೋಡಬೇಕು ಅನ್ಸಿದ್ರೆ ಒಂದ್ಸಲ ನನ್ನ ಚಾನಲಲ್ಲಿ ತೊಗರಿಬೇಳೆ ಒಬ್ಬಟ್ಟು ವಿಡಿಯೋನ ಚೆಕ್ ಮಾಡಿ. ಈಗ ಒಬ್ಬಟ್ಟು ರೆಡಿ ಆಯಿತು. ಈಗ ನಾನು ಒಬ್ಬಟ್ಟು ಸಾಂಬಾರು ಮಾಡ್ತೀನಿ. ಒಬ್ಬಟ್ಟು ಸಾಂಬಾರು ಕೂಡ ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಹಬ್ಬಗಳಲ್ಲಿ ತುಂಬ ಕೆಲಸಗಳಿರುತ್ತೆ. ನಾವು ಅಂದರೆ ಮನೇಲಿರುವಂಥ ಸಾಂಬಾರು ಪೌಡರ್ನ ಬಳಸ್ಕೊಂಡು ನಾನಿಲ್ಲಿ ಒಬ್ಬಟ್ಟು ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಈಗ ನಾನು ಆಗಲೇ ಸಾ ಬೇಳೆ ರಸ ಬಿಸಿ ಇದ್ದಾಗ ಟೊಮೆಟೊ ಮತ್ತು ಹುಣಸೆಹಣ್ಣನ್ನು ಹಾಕಿದ್ನಲ್ಲ, ಅದೆಲ್ಲ ತುಂಬ ಸಾಫ್ಟಾಗಿ ನೆಂದಿದೆ. ಈಗ ಒಂದು ಮಿಕ್ಸಿ ಜಾರ್ನ ತೊಗೊಂಡು ಒಂದು ಬಟ್ಲಷ್ಟು ತೆಂಗಿನಕಾಯಿ ತುರಿನ ಮತ್ತು ಬೇಯಿಸಿಟ್ಕೊಂಡಿದ್ದಂಥ ಬೇಳೆ, ಅಂದರೆ ಒಬ್ಬಟ್ಟಿಗೆ ಬೇಯಿಸಿದಂಥ ಬೇಳೆಯಲ್ಲಿ ಒಂದು ಸೌಟು ಬೇಳೆನ ಸೇರಿಸಿದ್ದೀನಿ. ಜೊತೆಗೆ ಟೊಮೆಟೊಗಳನ್ನೂ ಸೇರಿಸ್ತಾ ಇದ್ದೀನಿ. ಮತ್ತು ನೆನೆಸಿಟ್ಟಿರೋಂಥ ಹುಣಸೆಹಣ್ಣು ಕೂಡ ಅದ್ರ ಜೊತೆಗೆ ಸೇರಿಸ್ತೀನಿ. ಈಗ ಇದಕ್ಕೆ ಖಾರದ ಪುಡಿ, ಅಂದರೆ ನಾವು ಬೇಳೆ ಸಾಂಬಾರು ಪುಡಿ ಅಂದರೆ ಸಾಂಬಾರು ಪುಡಿ ಬಳಸ್ತೀವಲ್ಲ, ಅದನ್ನೇ ಒಂದು ಕಾಲು ಸ್ಪೂನ್ ಬಳಸಿದ್ದೀನಿ. ಈಗ ಇದನ್ನು ರುಬ್ಕೊಂಡ್ರೆ ಮಸಾಲೆ ರೆಡಿ ಆಯಿತು. ತುಂಬ ಸಿಂಪಲಾಗಿ ಬಹಳ ಬೇಗ ಮಾಡ್ಕೋಬೋದಂಥ ಒಬ್ಬಟ್ಟು ಸಾಂಬಾರಿದು. ಈಗ ಒಗ್ಗರಣೆಗೆ ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಇಂಗನ್ನು ತೊಗೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ಬಿಸಿಗಿಟ್ಟು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿನ ಹಾಕಿ, ಕರಿಬೇವಿನ ಸೊಪ್ಪನ್ನ ಹಾಕಿ, ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿನ ಹಾಕಿ, ಸ್ವಲ್ಪ ಇಂಗನ್ನು ಹಾಕಿ ಒಗ್ಗರಣೆ ಮಾಡಿ. ಈಗ ಒಗ್ಗರಣೆ ಫ್ರೈ ಮಾಡಿಬಿಟ್ಟು ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಸೇರಿಸ್ಕೋಬೇಕು.
ಈಗ ಇದ್ರ ಜೊತೆಗೆ ಬೇಳೆ ಬೇಯಿಸ್ಕೊಂಡಿದ್ದಂಥ ರಸ ಇತ್ತಲ್ಲ, ಅದನ್ನು ಕೂಡ ಸೇರಿಸ್ಕೋಬೇಕು. ನಮಗೆ ಯಾವ ಪ್ರಮಾಣದಲ್ಲಿ ಬೇಕು ನೀರು ನೋಡಿಕೊಂಡು ಸಾಂಬಾರನ್ನ ಹದವಾಗಿ ಎತ್ಕೋಬೇಕು. ಅಂದರೆ ನೋಡಿ, ಈಗ ಮಿಕ್ಸಿ ಜಾರ್ಗೆ ಬೇಳೆ ರಸನೂ ಸ್ವಲ್ಪ ಹಾಕಿ ಸೇರಿಸಿದ್ದೀನಿ. ಜೊತೆಗೆ ಬೇಳೆ ಬೇಯಿಸಿದಂಥ ರಸ ಕೂಡ ಸೇರಿಸ್ತೀನಿ. ಈಗ ಈಗ ಸಾಂಬಾರು ಹದ ನೋಡಿಕೊಂಡು ಇನ್ನೊಂದು ಗ್ಲಾಸ್ನಷ್ಟು ನೀರನ್ನು ಸೇರಿಸಿದ್ದೀನಿ. ನೋಡಿ, ಈ ಹದಕ್ಕೆ ಸಾಂಬಾರನ್ನ ಮಾಡಬೇಕು. ತುಂಬ ಗಟ್ಟಿಯಾಗೂ ಮಾಡಬಾರ್ದು, ತುಂಬ ತೆಳುವಾಗೂ ಮಾಡ್ಕೋಬಾರ್ದು. ನೋಡಿ, ಈಗ ಇದನ್ನು ಕುದಿಯೋದಕ್ಕೆ ಬಿಡೋಣ. ಕುದಿ ಬಂದ ಮೇಲೆ ಒಂದು ಐದರಿಂದ ಆರು ನಿಮಿಷ ಬೇಯಬೇಕಷ್ಟೇ, ತುಂಬ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲನ ಸೇರಿಸಿದ್ದೀನಿ. ಬೆಲ್ಲದ ಬದಲಿಗೆ ಒಬ್ಬಟ್ಟಿನ ಹೂರಣ ಕೂಡ ಸೇರಿಸ್ಬೋದು, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಒಂದೆರಡು ಕುದಿ ಬಂದ ಮೇಲೆ ಈಗ ಕೊನೆಯಲ್ಲಿ ಒಂದೆರಡು ಸ್ಪೂನಷ್ಟು ತೆಂಗಿನಕಾಯಿ ತುರಿ ಸೇರಿಸಿ ಸ್ಟವ್ ಆಫ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪನ್ನ ಸೇರಿಸಿದ್ರೆ ಸಿಂಪಲ್ಲಾಗಿ ರುಚಿಕರವಾಗಿರುವಂಥ ಒಬ್ಬಟ್ಟು ಸಾಂಬಾರು ರೆಡಿ ಆಯಿತು. ಈ ರೀತಿ ಒಬ್ಬಟ್ಟು ಸಾಂಬಾರನ್ನ ನೀವು ಈ ಸಲ ಯುಗಾದಿ ಹಬ್ಬಕ್ಕೆ ಟ್ರೈ ಮಾಡಿ ನೋಡಿ. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸಿಹಿ ಸಿಹಿಯಾಗಿ, ಖಾರ ಖಾರವಾಗಿ, ಹುಳಿ ಹುಳಿಯಾಗಿ ತುಂಬ ರುಚಿಕರವಾಗಿರುವಂಥ ಒಬ್ಬಟ್ಟು ಸಾಂಬಾರು ಇದು. ನೀವು ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ನನ್ನ ಚಾನಲ್ಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಈಗ ತಗಣಿಕಾಳು ಗೊಜ್ಜು ಅಂದರೆ ಅಲಸಂದೆ ಕಾಳು ಗೊಜ್ಜನ್ನ ಮಾಡೋಣ. ನಾನಿಲ್ಲಿ ಅಲಸಂದೆ ಕಾಳು ಗೊಜ್ಜನ್ನ ಪ್ರಿಪೇರ್ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಪ್ಪ ಅಂದರೆ ಒಂದೆರಡು ಆಲೂಗೆಡ್ಡೆ ಮತ್ತು ಬದನೆಕಾಯಿನ ತೊಗೊಂಡಿದ್ದೀನಿ. ಜೊತೆಗೆ ರಾತ್ರಿ ಇಡೀ ನೆನೆಸಿರೋಂಥ ಅಲಸಂದೆ ಕಾಳನ್ನ ತೊಗೊಂಡಿದ್ದೀನಿ. ಮಸಾಲೆ ರುಬ್ಕೊಳ್ಳೋಣ. ನಾನೊಂದು ಮಿಕ್ಸಿ ಜಾರನ್ನ ತೊಗೊಂಡು ಒಂದು ಹೋಳಿನಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಒಂದು ಗೆಡ್ಡೆ ಈರುಳ್ಳಿ ಬಳಸಿದ್ದೀನಿ. ಜೊತೆಗೆ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಇಂಚಿನಷ್ಟು ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ ಲವಂಗ ಇಷ್ಟನ್ನು ಹಾಕಿ ಮತ್ತು ಧನಿಯಾ ಪುಡಿ ಮತ್ತು ಮೆಣಸಿನ್ಕಾಯಿ ಪುಡಿನ ಮಿಕ್ಸ್ ಮಾಡಿರ್ತೀವಲ್ಲ ಅದು ಒಂದು ಸ್ಪೂನ್ ಹಾಕಿ ರುಬ್ಕೋಬೇಕು. ಈಗ ರುಬ್ಬಾದಮೇಲೆ ಒಂದು ಪಾತ್ರೆನ ಬಿಸಿಗಿಟ್ಟು ಒಂದೆರಡು ಸ್ಪೂನ್ನಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಜಜ್ಜಿಟ್ಕೊಂಡಿರುವಂಥ ಅರ್ಧ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಫ್ರೈ ಆದಮೇಲೆ ನೆನೆಸಿಟ್ಟಿದಂಥ ಅಲಸಂದೆ ಕಾಳನ್ನ ಹಾಕಬೇಕು. ಈಗ ಇದನ್ನು ಹಸಿ ವಾಸನೆ ಹೋಗೋ ರೀತಿಲಿ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ರುಬ್ಬಿಟ್ಕೊಂಡಿದ್ದಂಥ ಮಸಾಲೆನ ಸೇರಿಸ್ಕೊಳ್ಳೋಣ. ಈಗ ಮಸಾಲೆ ಸೇರಿಸ್ಬಿಟ್ಟು ಸ್ವಲ್ಪ ಮಟ್ಟಿಗೆ ನೀರನ್ನು ಸೇರಿಸ್ಬೇಕು. ತುಂಬ ನೀರು ಜಾಸ್ತಿ ಹಾಕಬಾರ್ದು, ಏಕೆಂದರೆ ನಾವು ಇದನ್ನು ಗೊಜ್ಜು ಹದಕ್ಕೆ ಮಾಡ್ತಾ ಇರೋದ್ರಿಂದ ನೀರು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಹಾಕಿ ಬೇಯೋದಕ್ಕೆ ಬಿಡಬೇಕು. ಅಲಸಂದೆ ಕಾಳನ್ನ ಬೇಕಿದ್ದರೆ ಕುಕ್ಕರಲ್ಲಿ ಕೂಡ ಒಂದೆರಡು ವಿಷಲ್ ಕೂಗಿಸ್ಕೋಬೋದು. ಪಾತ್ರೆಯಲ್ಲೇ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನು ಪಾತ್ರೆಲಿ ಮಾಡ್ತಾಯಿದ್ದೀನಿ. ಈಗ ನೋಡಿ, ಇನ್ನೊಂದು ಗ್ಲಾಸ್ನಷ್ಟು ನೀರು ಹಾಕಿ ಬೇಯೋದಕ್ಕೆ ಬಿಡಬೇಕು. ಕಾಳು ಬೇಯೋ ಅಷ್ಟರಲ್ಲಿ ನಾನಿಲ್ಲಿ ಇಡ್ಲಿ ಕೂಡ ಇಡ್ತಾಯಿದ್ದೀನಿ. ಹಬ್ಬ ಅಂದಮೇಲೆ ಇಡ್ಲಿ ಇಲ್ಲ ಅಂದರೆ ಚೆನ್ನಾಗಿರೋದಿಲ್ಲ. ಅದು ಅಲ್ಲದೆ ಈ ಅಲಸಂದೆ ಕಾಳು ಗೊಜ್ಜಿಗೆ ಇಡ್ಲಿ ಒಳ್ಳೆ ಕಾಂಬಿನೇಷನ್ನು. ಅದಕ್ಕೋಸ್ಕರ ನಾನಿಲ್ಲಿ ತಟ್ಟೆ ಇಡ್ಲಿನ ಮಾಡ್ತಾಯಿದ್ದೀನಿ. ಅದನ್ನು ಬೇಯೋದಕ್ಕಿಟ್ಟು ಇಲ್ಲಿ ನೋಡಿ, ಈಗ ಗೊಜ್ಜು ಕೂಡ ಎಷ್ಟು ಬೆಂದಿದೆ ನೋಡೋಣ. ಕಾಳುಗಳು ಬೆಂದಿದೆಯಾ ಅಂತ ನೋಡ್ಕೊಳ್ಳೋಣ.
ಕಾಳು ಬೆಂದಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಒಂದು ಕುದಿ ಬಂದ ಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ದಂತಹ ಆಲೂಗೆಡ್ಡೆ ಮತ್ತು ಬದನೆಕಾಯಿನ ಹಾಕಿ ಬೇಯಿಸ್ಕೊಂಡ್ರೆ ಗೊಜ್ಜು ಪ್ರಿಪೇರ್ ಆಯಿತು. ಒಂದು ಹತ್ತು ಹದಿನೈದು ನಿಮಿಷದಲ್ಲೆಲ್ಲ ಮಾಡ್ಕೋಬೋದು. ಅದರಲ್ಲೂ ಅಲಸಂದೆ ಕಾಳನ್ನೇನಾದರೂ ನಾವು ಕುಕ್ಕರಲ್ಲಿ ಕೂಗಿಸ್ಕೊಂಡು ನಂತರ ಗೊಜ್ಜು ಮಾಡೋದಾದರೆ ಬಹಳ ಬೇಗನೆ ಮಾಡ್ಕೋಬೋದು. ನಾವು ಆಲೂಗೆಡ್ಡೆ ಬದನೆಕಾಯಿನ ಕುಕ್ಕರಲ್ಲಿ ಕೂಗಿಸ್ಬಾರ್ದು, ಯಾಕೆಂದರೆ ಸಾಫ್ಟ್ ಇರೋದ್ರಿಂದ ಆಲೂಗೆಡ್ಡೆ ಬದನೆಕಾಯಿ ತುಂಬ ಸಾಫ್ಟಾಗಿ ಬೆಂದೋಗುತ್ತೆ. ಅದಕ್ಕೋಸ್ಕರ ಈ ರೀತಿ ಪಾತ್ರೆಲಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ನಮ್ಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ತರಕಾರಿಗಳನ್ನ ಬೇಯಿಸ್ಕೋಬೋದು. ನೋಡಿ, ಈಗ ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ, ಅಂದರೆ ಆಲೂಗೆಡ್ಡೆ ಬದನೆಕಾಯಿ ಹಾಕಿದ್ಮೇಲೆ ಒಂದೆರಡರಿಂದ ಮೂರು ನಿಮಿಷ ಕುದಿಸಿದ್ರೆ ಪರ್ಫೆಕ್ಟಾಗಿರುವಂಥ ಗೊಜ್ಜು ರೆಡಿ ಆಯಿತು. ಈಗ ಇದಕ್ಕೆ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ ರುಚಿಕರವಾಗಿರುವಂಥ ಅಲಸಂದೆ ಕಾಳು ಗೊಜ್ಜು ರೆಡಿಯಾಗಿದೆ. ಇದನ್ನು ಇಡ್ಲಿಗೆ ಜೊತೆಗೆ ಬೇಕಾದ್ರೆ ಸರ್ವ್ ಮಾಡ್ಬೋದು, ಇಲ್ಲಾಂದರೆ ಸೈಡ್ ಡಿಶ್ ಆಗಿ ಕೂಟ್ ಥರ ಕೂಡ ಸರ್ವ್ ಮಾಡ್ಬೋದು. ನೋಡಿ, ಈಗ ಇಡ್ಲಿ ಕೂಡ ಬೆಂದಿದೆ. ಈಗ ಇದನ್ನು ಇಳಿಸ್ಬಿಡೋಣ. ಈಗ ಇಷ್ಟೆಲ್ಲ ಅಡುಗೆ ಆದಮೇಲೆ ಜೊತೇಲಿ ಒಂದು ಚಿತ್ರಾನ್ನ ಇಲ್ಲ ಅಂದರೆ ಹೇಗೆ ಹೇಳಿ, ಅದಕ್ಕೋಸ್ಕರ ನಾನಿಲ್ಲಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅದು ಮಾವಿನಕಾಯಿ ಸೀಸನ್ ಬೇರೆ ಅಲ್ವಾ ಇವಾಗ, ಅದಕ್ಕೋಸ್ಕರ ಮಾವಿನಕಾಯಿ ಚಿತ್ರಾನ್ನನೇ ಮಾಡೋಣ. ನಾನಿಲ್ಲಿ ಒಂದು ಮಾವಿನಕಾಯಿ ತೊಗೊಂಡಿದ್ದೀನಿ. ಮಾವಿನಕಾಯಿನ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ನೀಟಾಗಿ ಕೊಬ್ಬರಿ ತುರಿತೀವಲ್ಲ ಆ ರೀತಿ ಉದ್ದುದ್ದಾಗಿ ಎಳೆ ಎಳೆಯಾಗಿ ತುರಿದು ಇಟ್ಕೊತೀನಿ. ಮಾವಿನಕಾಯಿ ತುರಿ ರೆಡಿ ಆಯಿತು. ಈಗ ಒಂದು ಪ್ಯಾನ್ನ ಬಿಸಿಗಿಟ್ಟು ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ಒಂದು ಸ್ಪೂನಷ್ಟು ಕಡಲೆಬೇಳೆ ಮತ್ತು ಎರಡು ಸ್ಪೂನಷ್ಟು ಕಡಲೆ ಬೀಜ, ಒಂದು ಸ್ಪೂನು ಉದ್ದಿನಬೇಳೆ, ಒಂದು ಅರ್ಧ ಸ್ಪೂನು ಹೆಸರುಬೇಳೆ, ಇಷ್ಟನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇದೆಲ್ಲ ಗೋಲ್ಡನ್ ಕಲರ್ ಬರೋ ರೀತಿ ನೀಟಾಗಿ ಫ್ರೈ ಆದಮೇಲೆ, ಕ್ರಿಸ್ಪಿಯಾಗಿ ಫ್ರೈ ಆದಮೇಲೆ ಕರಿಬೇವಿನ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ಇದು ಕೂಡ ನೀಟಾಗಿ ಫ್ರೈ ಆದಮೇಲೆ ಸ್ವಲ್ಪ ಶುಂಠಿನ ತುರಿದಿಟ್ಕೊಂಡಿದ್ದೆ, ಅದನ್ನು ಸೇರಿಸಿ ಫ್ರೈ ಮಾಡ್ಕೋಬೇಕು. ನಂತರ ಮಾವಿನಕಾಯಿ ತುರಿನ ಸೇರಿಸ್ಬೇಕು. ಮಾವಿನಕಾಯಿ ತುರಿ ಹಸಿ ವಾಸನೆ ಹೋಗೋ ರೀತಿಲಿ ಫ್ರೈ ಮಾಡಿಕೊಂಡು ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಸೇರಿಸ್ಬೇಕು. ಈಗ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಬಿಟ್ಟು ಕೊನೆಯಲ್ಲಿ ಹಸಿ ತೆಂಗಿನಕಾಯಿ ತುರಿನ ಸೇರಿಸೋಣ. ನಾನು ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲಷ್ಟು ಹಸಿ ತೆಂಗಿನಕಾಯಿ ತುರಿ ಸೇರಿಸಿದ್ದೀನಿ. ಈಗ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಇಷ್ಟೇ, ತುಂಬ ಸಿಂಪಲಾಗಿ ಮಾಡ್ಕೋಬೋದು ಮಾವಿನಕಾಯಿ ಚಿತ್ರಾನ್ನ. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಈಗ ಇದನ್ನು ಉದುದ್ರಾಗಿರುವಂಥ ಅನ್ನದ ಜೊತೆ ಕಲಿಸ್ಕೊಂಡ್ರೆ ರುಚಿಕರವಾಗಿರುವಂಥ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಯಿತು. ಇದ್ರದ್ದು ಫುಲ್ ವೀಡಿಯೋ ಕೂಡ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಚೆಕ್ ಮಾಡಿ ನೋಡಿ. ಈಗ ಇಷ್ಟೆಲ್ಲ ಎಲ್ಲ ರೆಡಿ ಆದಮೇಲೆ ಸೈಡ್ ಡಿಶ್ ಆಗಿ ಅಂದರೆ ನಂಚ್ಕೊಳ್ಳೋಕ್ಕೆ ಬಜ್ಜಿ ಇಲ್ಲ ಅಂದರೆ ಹೇಗೆ ಹೇಳಿ, ಅದಕ್ಕೋಸ್ಕರ ನಾನಿಲ್ಲಿ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ನಾಲ್ಕು ಬಜ್ಜಿ ಮೆಣಸಿನ್ಕಾಯಿಗಳನ್ನ ತೊಗೊಂಡಿದ್ದೀನಿ. ಅದನ್ನೆಲ್ಲ ನೀಟಾಗಿ ಉದ್ದುದ್ದಾಗಿ ಎರಡೆರಡು ಹೋಳುಗಳಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಈಗ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಹಸಿಮೆಣ್ಸಿನ ಪುಡಿನ ಸ್ವಲ್ಪ ಲೈಟಾಗಿ ಕೋಟಿಂಗ್ ಮಾಡಿ ಸೈಡ್ಗೆ ಇಟ್ಕೊಂಡು ಈಗ ಇದಕ್ಕೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಕಾರ್ನ್ಫ್ಲೋರು, ಹಸಿಮೆಣ್ಸಿನ ಪುಡಿ, ಸೋಡಾ ಮತ್ತು ಓಂಕಾಳು, ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಬಜ್ಜಿ ಹಿಟ್ಟನ್ನು ಅದಕ್ಕೆ ಕಲಿಸ್ಕೊತಾ ಇದ್ದೀನಿ. ಬಜ್ಜಿ ಹಿಟ್ಟನ್ನು ಅದಕ್ಕೆ ಕಲಿಸ್ಕೊಂಡು ಮೆಣಸಿನ್ಕಾಯಿಗಳನ್ನ ಅದರಲ್ಲಿ ಡಿಪ್ ಮಾಡಿ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಬಜ್ಜಿಗಳು ರೆಡಿ ಆಯಿತು. ನೋಡಿ, ಬಜ್ಜಿ ಹಿಟ್ಟನ್ನು ಅದನ್ನು ಈ ರೀತಿ ನೋಡಿಕೊಂಡು ಕಲಿಸ್ಕೋಬೇಕು. ಈ ರೀತಿ ಕೋಟಿಂಗ್ ಆಗಬೇಕು ಮೆಣಸಿನ್ಕಾಯಿಗೆ. ಈಗ ಎಣ್ಣೆ ಬಿಸಿಗಿಟ್ಟು ಎಣ್ಣೆ ಕಾದ್ಮೇಲೆ ಮೊದಲಿಗೆ ಹಪ್ಪಳನ ಕರ್ಕೊತಾ ಇದ್ದೀನಿ. ಹಬ್ಬದ ಊಟ ಅಂದಮೇಲೆ ಹಪ್ಪಳ ಇಲ್ಲ ಅಂದರೆ ಹೇಗೆ ಹೇಳಿ, ಅದಕ್ಕೋಸ್ಕರ ಎಣ್ಣೆ ಕಾದಾಗ ಬಜ್ಜಿ ಹಾಕೋದಕ್ಕೆ ಮುಂಚೆ ಹಪ್ಪಳನ ಕರ್ಕೊಂಡು ಆನಂತರ ಬಜ್ಜಿಗಳನ್ನ ಬೇಯಿಸ್ಕೊತಾ ಇದ್ದೀನಿ. ಹೀಗೆ ಒಂದೊಂದಾಗಿ ಅಡುಗೆಗಳನ್ನ ನಾವು ಹಬ್ಬಗಳಲ್ಲಿ ಮಾಡ್ಕೋಬೇಕು. ನಾವು ಎಷ್ಟು ನೀಟಾಗಿ ಹದವಾಗಿ ಇಂಗ್ರೀಡಿಯೆಂಟ್ಸ್ಗಳನ್ನ ರೆಡಿ ಮಾಡಿಕೊಂಡು ಹಬ್ಬದ ಅಡುಗೆ ಮಾಡ್ಕೊತೀವೋ ಅಷ್ಟು ಫಟಾಫಟ್ ಅಂತ ಬೇಗ ಬೇಗ ಅಡುಗೆಗಳನ್ನ ಮಾಡ್ಕೋಬೋದು. ನೋಡಿ, ಈಗ ಹಪ್ಪಳ ಎಲ್ಲ ಕರಿದಾಗಿದೆ. ಈಗಿದೆ ಎಣ್ಣೆಲೇ ಬಜ್ಜಿ ಕೂಡ ಬೇಯಿಸ್ಕೊತೀನಿ. ಕಡಲೆ ಹಿಟ್ಟಿನಲ್ಲಿ ಅಂದರೆ ಬಜ್ಜಿ ಹಿಟ್ಟಿನಲ್ಲಿ ಮೆಣಸಿನ್ಕಾಯಿಗಳನ್ನೆಲ್ಲ ಅದ್ದಿ ನೀಟಾಗಿ ಕೋಟ್ ಮಾಡಿ ಒಂದೊಂದೇ ಎಣ್ಣೆಗೆ ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಹದವಾಗಿ ಒಳ್ಳೆ ಗೋಲ್ಡನ್ ಕಲರ್ ಬರೋ ರೀತಿಲಿ ಫ್ರೈ ಫ್ರೈ ಮಾಡ್ಕೋಬೇಕು. ಇದೇ ರೀತಿ ನೀವು ಯುಗಾದಿ ಹಬ್ಬದಲ್ಲಿ ಹೇಗೆ ಹಬ್ಬದ ಅಡುಗೆನ ರೆಡಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ, ಮತ್ತು ಯಾವ್ಯಾವ ರೀತಿ ಹಬ್ಬದ ಅಡುಗೆ ಮಾಡ್ತೀರಾ ಅಂತ ತಿಳಿಸಿ. ನೋಡಿ, ಈಗ ನೀಟಾಗಿ ಎರಡೂ ಕಡೆ ಫ್ರೈ ಮಾಡಿಕೊಂಡ್ರೆ ಒಳ್ಳೆ ಗೋಲ್ಡನ್ ಕಲರಲ್ಲಿ ರುಚಿಕರವಾಗಿರುವಂಥ ಕಲರ್ಫುಲ್ ಆಗಿರುವಂಥ ಮೆಣಸಿನ್ಕಾಯಿ ಬಜ್ಜಿಗಳು ಕೂಡ ರೆಡಿ ಆಯಿತು. ಬಜ್ಜಿ ಜೊತೆಗೆ, ಚಿತ್ರಾನ್ನದ ಜೊತೆಗೆ, ಇಡ್ಲಿ ಜೊತೆಗೆ ಒಂದು ಚಟ್ನಿ ಇಲ್ಲ ಅಂದರೆ ಹೇಗಲ್ವಾ, ಅದಕ್ಕೋಸ್ಕರ ನಾನಿಲ್ಲಿ ಚಟ್ನಿ ಕೂಡ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ತುರಿ, ಹುರ್ಗಡ್ಲೆ ಮತ್ತು ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ರುಬ್ಕೊಂಡ್ರೆ ಚಟ್ನಿ ಕೂಡ ರೆಡಿಯಾಯಿತು. ಇಷ್ಟೇ, ಇಷ್ಟು ಸಿಂಪಲ್ಲಾಗಿ ರುಚಿಕರವಾಗಿ ಹಬ್ಬದ ಅಡುಗೆನ ಮಾಡ್ಕೊಂಡಿದ್ದೀನಿ. ನೋಡಿ, ಎಲ್ಲ ಒಂದು ಕಡೆ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಒಬ್ಬಟ್ಟು ಕೂಡ ರೆಡಿಯಾಗಿದೆ, ಕಾಳುಗೊಜ್ಜು ಕೂಡ ರೆಡಿ ಇದೆ. ಜೊತೆಗೆ ಬಜ್ಜಿಗಳು, ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ, ಜೊತೆಗೆ ವೈಟ್ ರೈಸ್, ಹಪ್ಪಳ, ಹಪ್ಪಳದ ಜೊತೆಗೆ ಒಬ್ಬಟ್ಟು ಸಾಂಬಾರು, ಚಟ್ನಿ, ತಟ್ಟೆ ಇಡ್ಲಿ, ಜೊತೆಗೆ ಸ್ವಲ್ಪ ಉಪ್ಪಿನಕಾಯಿ, ತುಪ್ಪ ಮತ್ತು ಮಸಾಲೆ ಮಜ್ಜಿಗೆ. ಇಷ್ಟಿದ್ದರೆ ಹಬ್ಬ ಕಂಪ್ಲೀಟ್ ಅಂತಲೇ ಅಲ್ವಾ, ರುಚಿಕರವಾಗಿರುವಂಥ ಹಬ್ಬದ ಅಡುಗೆ ಅಂತಲೇ ಹೇಳ್ಬೋದು. ಈಗ ಒಂದು ಬಾಳೆ ಎಲೆಗೆ ನೀಟಾಗಿ ಬಡಿಸ್ತಾ ಬರೋಣ. ಊಟ ಬಡಿಸೋದು ಒಂದು ಕಲೆ ಅಂತ ಹೇಳ್ಬೋದು. ನಾನಿಲ್ಲಿ ಮೊದಲಿಗೆ ಉಪ್ಪು ಮತ್ತು ಉಪ್ಪಿನಕಾಯಿನ ಬಡಿಸಿ, ಅದಾದಮೇಲೆ ಒಬ್ಬಟ್ಟನ್ನು ಬಡಿಸಿ, ಅದಕ್ಕೆ ಒಂದು ಸ್ವಲ್ಪ ತುಪ್ಪನ ಹರಡಿ ಈಗ ಬಜ್ಜಿನ ಇಡ್ತಾಯಿದ್ದೀನಿ, ಮೆಣಸಿನ್ಕಾಯಿ ಬಜ್ಜಿಗಳನ್ನ. ಜೊತೆಗೀಗ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ, ಸೂಪರ್ ಟೇಸ್ಟಿಯಾಗಿರುವಂಥ ಮಾವಿನಕಾಯಿ ಚಿತ್ರಾನ್ನ, ಜೊತೆಗೆ ಮಲ್ಲಿಗೆ ಅಂತ ತಟ್ಟೆ ಇಡ್ಲಿ, ಜೊತೆಗೆ ಸ್ವಲ್ಪ ಚಟ್ನಿ ಬೇರೆ. ಈಗ ಕಾಳುಗೊಜ್ಜು, ಅಲಸಂದೆ ಕಾಳು, ಆಲೂಗೆಡ್ಡೆ, ಬದನೆಕಾಯಿಯಿಂದ ಮಾಡಿರುವಂಥ ಕಾಳುಗೊಜ್ಜು, ಜೊತೆಗೊಂದು ರುಚಿಕರವಾಗಿರುವಂಥ ಹಪ್ಪಳ.
ಈಗ ವೈಟ್ ರೈಸ್ ಜೊತೆಗೆ ಒಬ್ಬಟ್ಟು ಸಾಂಬಾರು. ಇಷ್ಟು ಸಿಂಪಲಾಗಿ ಮಾಡ್ಕೋಬೋದಂಥ ಹಬ್ಬದ ಅಡುಗೆ. ಜೊತೆ ಹೊಸ್ದಾಗಿ ಮಾಡೋರು ಕೂಡ ಸಿಂಪಲಾಗಿ ಮಾಡ್ಕೋಬೋದು, ಫಸ್ಟ್ ಟೈಮ್ ಮಾಡೋರು ಕೂಡ, ಬಿಗಿನರ್ಸ್ ಕೂಡ ತುಂಬಾ ಸುಲಭವಾಗಿ ಮಾಡ್ಕೋಬೋದಂಥ ಹಬ್ಬದ ಅಡುಗೆಗಳಿದು. ನೋಡಿ, ಈಗ ಇದ್ರ ಜೊತೆಗೆ ಒಂದು ರುಚಿಕರವಾಗಿರುವಂಥ ಮಸಾಲ ಮಜ್ಜಿಗೆ. ನನ್ನ ಚಾನಲ್ನಲ್ಲಿ ಮಸಾಲ ಮಜ್ಜಿಗೆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ನೋಡಿ. ಇಲ್ಲಿ ನಾನು ಮಾಡಿರುವಂಥ ಹಬ್ಬದ ಅಡುಗೆಯ ರೆಸಿಪಿಗಳ ಸಪ್ರೇಟ್ ವಿಡಿಯೋ ಕೂಡ ನನ್ನ ಚಾನಲಲ್ಲಿದೆ. ನಿಮ್ಗೆ ಯಾವ ಅಡುಗೆ ರೆಸಿಪಿ ವಿಡಿಯೋ ಬೇಕಿದ್ರೂ ಕೂಡ ಸಪ್ರೇಟಾಗಿ ಸಿಂಗ್ ಸಿಂಗಲಾಗಿ ನೋಡ್ಬೋದು. ಜೊತೆಗೆ ನೀವು ಯಾವ ರೀತಿ ಹಬ್ಬದ ಅಡುಗೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಾನು ಮಾಡಿರುವಂಥ ಹಬ್ಬದ ಅಡುಗೆ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ವಿಡಿಯೋಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.